ನಮೋ ಬುದ್ಧಾಯ, ಜೈ ಭೀಮ್. ಸರ್ವರು ಸುಖವಾಗಿರಲಿ, ಎಲ್ಲರೂ ಶಾಂತಿ, ಪ್ರೀತಿ, ಮೈತ್ರಿಯಿಂದ ಬಾಳ್ಬೇಕು ಅನ್ನುವಂಥದ್ದು ಮಾನವೀಯತೆಯನ್ನ ಮೆರೆದಂಥ ಮಹಾಕಾರುಣಿಕ ಬುದ್ಧ ಭಗವಾನರನ್ನ ನಾವೆಲ್ಲರೂ ಇಡೀ ವಿಶ್ವ ಬುದ್ಧ ಭಗವಾನ್ ಈ ದೇಶದಲ್ಲಿ, ಭಾರತದಲ್ಲಿ ಜನಿಸಿ ಧಮ್ಮವನ್ನು ಕೊಟ್ಟರು ಅನ್ನುವಂಥ ಕೃತಜ್ಞತೆ. ಸಿದ್ದರಾಮಯ್ಯ ಸರ್ ಅವರು ಅವರ ಸಂಪುಟ ನಮಗೆ ಖಂಡಿತವಾಗಿ ಈ ಭಾರತೀಯ ಬೌದ್ಧ ಮಹಾಸಭಾ ಬೇಡಿಕೆಯನ್ನ ಮತ್ತು ಬಿಕ್ಕು ಸಂಘ ಈಗಾಗಲೇ ಅವರು ಕೂಡ ಮನವಿ ಮಾಡಿಕೊಂಡಿದ್ದಂತೆ ನಮಗೆ ಅಥವಾ ನಿಗಮನ ಮಾಡಿಕೊಳ್ಳಿಕ್ಕೆ ಮತ್ತು ಇರ್ತಕ್ಕಂಥ ಎಲ್ಲ ಸ್ಮಾರಕಗಳನ್ನ ರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಮಹತ್ವಪೂರ್ಣವಾದ ದಿನ ಅಂತೇಳಿ ಪರಿಗಣಿಸಿದ್ದಾರೆ. ಹಾಗೆಯೇ ಇಲ್ಲಿಯೂ ಕೂಡ ನಮ್ಮ ಕರ್ನಾಟಕದಲ್ಲಿ ಬುದ್ಧ ಜಯಂತಿ ದಿನವನ್ನ ರಜಾ ದಿನವಾಗಿ ಬೌದ್ಧ ಸಂಸ್ಕೃತಿ
ತನ್ನ ಶಕ್ತಿ ಇರ್ತದೆ, ಅದು ಸೆಳ್ಕೊಳ್ಳುತ್ತೆ. ಆ ಕಾರಣಕ್ಕೋಸ್ಕರನೇ ಒಬ್ಬರು ನಾನು ನಿಜವಾಗ್ಲೂ ಇಷ್ಟು ಜನ ಬರ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಆಮೇಲೆ ಬಹಳ ಎಲ್ಲರೂ ಕೂಡ ತದೇಕ ಚಿತ್ತದಿಂದ ಸ್ಪಂದನೆ ಮಾಡಿದ್ದೀರಾ.
ಬೆಂಗಳೂರು ಮತ್ತು ಇತರೆ ಪಟ್ಟಣಗಳಲ್ಲಿ, ಸಿಟಿಗಳಲ್ಲಿ ಒಂದು ಇಪ್ಪತ್ತೈದು ಎಕರೆ ಪ್ರದೇಶವನ್ನು, ಕನಿಷ್ಠ ಇಪ್ಪತ್ತೈದು ಎಕರೆ ಜಮೀನನ್ನ.
ರಾಷ್ಟ್ರೀಯ ಸಂಘಟಕನಾಗಿ, ನಿಕಟಪೂರ್ವ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಕಳೆದ ಒಂದು ಮೂವತ್ತು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಭಾರತೀಯ ಬೌದ್ಧ ಮಹಾಸಭಾದ ಮುಖ್ಯ ಉದ್ದೇಶ ಜನರಲ್ಲಿ ಬಾ ಒಂದು ಈ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಬಂಧುತ್ವ ಇದೊಂದೇನು ಭಗವಾನ್ ಬುದ್ಧರು ಹೇಳಿಕೊಟ್ಟಿದ್ದಾರೆ, ಅದು ಎಲ್ಲ ಜನರಿಗೆ ಮುಟ್ಟಿಸ್ಬೇಕು, ಜನರಿಗೆ ಈ ಧಮ್ಮದ ಬಗ್ಗೆ ಅರಿವು ಮೂಡಿಸ್ಬೇಕು, ಉತ್ತಮವಾದಂಥ ಜೀವನನ ಹೇಗೆ ನಡೆಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಇಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಈ ಒಂದು ನಿಟ್ಟಿನಲ್ಲಿ ಅನೇಕ ಶಿಬಿರಗಳನ್ನು ಮಾಡ್ತೀವಿ ನಾವು. ಮಹಿಳಾ ಶಿಬಿರಗಳನ್ನು, ಬಾಲ ಶಿಬಿರಗಳಂಥೇಳಿ, ಆಮೇಲೆ ಶ್ರಾಮಣರ ಶಿಬಿರ ಅಂಥೇಳಿ ಮಾಡ್ತೀವಿ. ಈ ಶಿಬಿರಗಳ ಮೂಲಕ ನಾವು ಅವರಿಗೆಲ್ಲ ಒಂದು ಅವೇರ್ನೆಸ್ ಅಂತ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಇವತ್ತಿನ ದಿವಸ ನಾವು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆಯೋ ಉದ್ದೇಶ ಅಂತಂದರೆ, ನಾವು ಭಾರತೀಯ ಬೌದ್ಧ ಮಹಾಸಭೆಯ ವತಿಯಿಂದ ಈ ಕರ್ನಾಟಕ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಏನಂತಂದರೆ, ಒಂದು ಬೌದ್ಧರ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡಿ, ಇದರ ಮೂಲಕ ಬೌದ್ಧರಿಗೆ ಏನೇನು ಅನುಕೂಲಗಳು ಬೇಕೋ, ಏನೇನು ಸವಲತ್ತುಗಳು ಬೇಕೋ ಅದನ್ನು ಒದಗಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಎರಡನೇದಾಗಿ ಬೌದ್ಧ ಒಂದು ಸ್ಮಾರಕಗಳನ್ನು ರಕ್ಷಣೆ ಆಗ್ತದೆ, ಬೌದ್ಧ ವಿಹಾರಗಳ ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ನಮ್ಮ ಕರ್ನಾಟಕದಲ್ಲಿ ಅನೇಕ ಪ್ಲೇಸ್ಗಳಲ್ಲಿ, ಜಾಗಗಳಲ್ಲಿ ನಾವು ನೋಡ್ತೀವಿ, ಬೌದ್ಧರ ಒಂದು ಅವಶೇಷಗಳನ್ನು ಎಲ್ಲಿ ಅಗದಿದ್ರೂ ಅವಶೇಷಗಳನ್ನು ಸಿಗ್ತಾ ಇದೆ. ಯಾಕಂದರೆ ಇದು ಬುದ್ಧರ ನಾಡು, ಈ ಭಾರತ ದೇಶವೇ ಬುದ್ಧರ ನಾಡು ಇರೋದ್ರಿಂದ ನೀವು ಎಲ್ಲೇ ಉತ್ಖನನ ಮಾಡಿದ್ರೂ ಅನೇಕ ಬೌದ್ಧರ ಒಂದು ಅವಶೇಷಗಳನ್ನು ಸಿಗ್ತಾ ಇವೆ. ಅದನ್ನು ಪ್ರಶ್ ರಕ್ಷಣೆ ಮಾಡಬೇಕು. ಈ ಬೌದ್ಧ ಮಂಡಳಿ ಇರೋದ್ರಿಂದ, ಅಭಿವೃದ್ಧಿ ಮಂಡಳಿಗಳು ಇರೋದ್ರಿಂದ ಅದರದ್ದೊಂದು ಅದು ಒಂದು ಕಾಳಜಿಯನ್ನು ವಹಿಸ್ತದೆ. ಅದರ ಒಂದು ಆ ನಿಟ್ಟಿನಲ್ಲಿ ಒಂದು ಕೆಲಸ ನಡೀತದೆ ಅಂತಕ್ಕಂಥ ಉದ್ದೇಶದಿಂದ ನಾವು ಸರ್ಕಾರಕ್ಕೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಈಗಾಗಲೇ ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ತಮ್ಗೆ ಅರ್ಥ ಆಗಿದೆ.
ಒಟ್ಟಾರೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಘಟಕಗಳನ್ನ ನಾವು ರಚನೆ ಮಾಡಿಕೊಂಡಿದ್ದೇವೆ. ಆ ಜಿಲ್ಲಾ ಘಟಕಗಳು, ತಾಲೂಕು ಘಟಕಗಳು ಮತ್ತು ಗ್ರಾಮ ಶಾಖೆಗಳನ್ನು ಕೂಡ ಮಾಡಿಕೊಂಡು ಬಾಬಾ ಸಾಹೇಬರ ಆಶಯದಂತೆ ಎಲ್ಲ ಕಡೆ ಧಮ್ಮವನ್ನು, ಪ್ರೀತಿ, ಮೈತ್ರಿ, ಕರುಣೆಯನ್ನು ಹಂಚುವಂಥ ಒಂದು ಕೆಲಸವನ್ನು ಭಾರತೀಯ ಬೌದ್ಧ ಮಹಾಸಭಾ ಮಾಡ್ತಾಯಿದೆ. ಹಾಗಾಗಿ ನಾನು ರಾಜ್ಯಾಧ್ಯಕ್ಷನಾಗಿ ಎಲ್ಲ ಕಡೆಗೆ ಈ ಒಂದು ಧಮ್ಮವನ್ನು ಹಂಚಲಿಕ್ಕೆ ಅನುಕೂಲ ಆಗಲಿಕ್ಕೆ ಈ ಒಂದು ಬೌದ್ಧರ ಅಭಿವೃದ್ಧಿ ನಿಗಮ ಬಹಳ ಸಹಕಾರಿಯಾಗ್ತದೆ. ಸರ್ಕಾರದ ವತಿಯಿಂದ ನಮಗೆ ನೆರವು ಬೇಕು ಅಂತೇಳಿ ನಾವು ಮನವಿ ಮಾಡಿದ್ದೇವೆ. ಅದು ಆಗುವಂಥ ಆಶಯ ನಮಗಿದೆ.